ನೋಡಿ ನೋಡಿ ಅಂತೆ, ಹೀಗೆ ಹೀಗೆ ತಲೆ ಹೊರಗೆ ಹಾಕುವ ಸ್ಟೈಲ್ ನೋಡಿ ಅಂತೆ. ನೋಡಿ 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 ನೋಡಿ, ಇದರ ಕಾಲೆಲ್ಲ ಒಳಗಡೆ ಉಂಟು ನೋಡಿ, ಈ ಥರ ಉಂಟು ನೋಡಿ. ಆಮೆ ಯಾರಾದರೂ ನೋಡಿಲ್ಲ ಅಂದರೆ ನಾನು ಅವರಿಗೆ ತೋರಿಸುದಾಯ್ತಾ. ನೋಡಿ ನೋಡಿ ನೋಡಿ, ಹೀಗೆ ತಲೆ ನೋಡಿ, ಹೀಗೆ ಎಲ್ಲ ಕಾಳುಗಳು ನೋಡಿ, ಹೀಗೆ ಅದು ನಡ್ಕೊಂಡು ಹೋಗುದು. ಬಾರಿ ಬಾರಿ ಬೊಳ್ಳ ಬರ್ತಾ ಉಂಟು, ನಿಮಗೆ ಕಾಣಿಸ್ತಾ ಉಂಟಾ? ನೋಡಿ ಅಂತೆ. ನೋಡಿ, ನಮ್ಮ ಮನೆಯ ಎದುರುಗಡೆಯಿಂದ ಬೊಳ್ಳ ಹೋಗುದು ನೋಡಿ, ಎಷ್ಟು ಚಂದ ಹೋಗ್ತಾ ಉಂಟಲ್ಲ. ಎಂತ ಬೊಳ್ಳ! ಈ ಬೊಲ್ಲಕ್ಕೆ ಅಲ್ಲಿ ಒಂದು ಅಣಬೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಒಬ್ರು ಕರೆದು ಹೇಳಿದ್ರು ಅಣಬೆ ಆಗಿದೆ ಅಂತ ನಮ್ಮ ಬೆಂಡೆಕಾಯಿ ಗಿಡ ಹತ್ರ. ಹೋಗಿ ನೋಡುವ ಆಯ್ತಾ. ಈಗ ಅಣಬೆ ಇದ್ರೆ ಸಹ ತೆಗಿಲಿಕ್ಕಿಲ್ಲ ಆಯ್ತಾ. ನಾನು ಹೀಗೆ ಛತ್ರಿ ಎಲ್ಲ ಇಟ್ಕೊಂಡು ಹೋಗಿ ನಿಮಗೆ ನನ್ನ ಮತ್ತೆ ಮೊಬೈಲ್ ಎಲ್ಲ ಒದ್ದೆ ಆಗಿದ್ರೆ, ನನಗೆ ಒಂದೇ ಮೊಬೈಲ್ ಇರುವುದು. ಈಗ ನಾನು ನೋಡ್ತೇನೆ ಆಯ್ತಾ. ನೋಡಿ, ಇಲ್ಲಿ ನಾವು ಎಂತ ಮೆಣಸಿದ್ದು ಬೀಜ ಹಾಕಿದ್ದು, ಎಂತ ಬೊಳ್ಳಕ್ಕೆಲ್ಲ ಎಂತ ಆಗಿದೆ ಗೊತ್ತಿಲ್ಲ. ಈಗ ಹೋಗ್ತಾ ಇದ್ದೇನೆ. ಶಿ, ಎಂತ ಗಾಳಿ ಅಲ್ಲ ಮಾರ್ರೆ. ನಾನು ನಿನ್ನೆ ಬೆಳಿಗ್ಗೆ ಮಧ್ಯಾಹ್ನ ಸಹ ನೋಡಿದೆ, ಅಣಬೆ ಆಗಿರಲಿಲ್ಲ. ನೋಡಿ, ಈಗ ಎಲ್ಲ ಅಣಬೆ ಆಗಿದೆ. ಇದು ಹಾಳಾಗಿದೆ ಮಾರ್ರೆ. ನೋಡಿ ನೋಡಿ, ಎಷ್ಟು ಅಣಬೆ ಆಗಿ ಎಲ್ಲ ಹಾಳಾಗಿದೆ. ಎಲ್ಲ ಕಡೆ ಆಗಿತ್ತು, ಬೆಳಿಗ್ಗೆ ಇರಲೇ ಇಲ್ಲ ಆಯ್ತಾ. ನೋಡಿ, ಎಲ್ಲ ಗಿಡದಲ್ಲಿ ಸಹ ಅಣಬೆ ಆಗಿ ಎಲ್ಲ ಹಾಳಾಗಿದೆ. ನಾನು ಹೋಗಿ ಬಂದೆ, ಅಲ್ಲಿ ಹಣ ಇರಲಿಲ್ಲ, ನಿಮಗೆ ತೋರಿಸಿದೆ ಅಲ್ಲ. ನಾನು ನಿನ್ನೆ ಮಧ್ಯಾಹ್ನ ಸಹ ಹೋಗಿದ್ದೆ ಅಲ್ಲಿ, ಬೆಳಿಗ್ಗೆ ಬೆಂಡೆಕಾಯಿ ಸಹ ಕಟ್ ಮಾಡಿದ್ದೆ, ನಿಮಗೆ ತೋರಿಸಿದ್ದೆ ಅಲ್ವಾ. ಆಗಲೂ ಇರಲಿಲ್ಲ ಅಲ್ಲಿ, ನಾನು ಚೆಕ್ ಮಾಡಿಯೇ ಬಂದದ್ದು. ಈಗ ನೋಡುವಾಗ ಯಾವಾಗ ಆಗಿದೆ, ಯಾವಾಗ ಈಗ ಹಾಳಾಗಿ ಆಗಿದೆ ಅದು. ಇನ್ನದನ್ನು ತಿನ್ನುವ ಹಾಗೆ ಇಲ್ಲ. ಎಂತ ಮಾಡೋದಲ್ಲ, ಏನು ಮಾಡಲಿಕ್ಕೆ ಆಗುದಿಲ್ಲ ಹಾಗೆ. ಮತ್ತೆ ನನಗೆ ಒಂದು ವಸ್ತು ಸಿಕ್ಕಿದಾಯ್ತಾ, ಅದನ್ನೀಗ ನಿಮ್ಮ ಜೊತೆ ತೋರಿಸ್ತೇನೆ ನೋಡಿ. ಇಲ್ಲಿ ನೋಡಿ ಅಂತೆ, ಇದೆಂತ ಅಂತ ಕಾಣಿಸ್ತಾ ಉಂಟು ನಿಮಗೆ? ನೋಡಿ ಅಂತೆ, ಹೀಗಿರ್ತದೆ ಇದು. ನೋಡಿ ಹೀಗೆ ಎಂತದಾ ಎಲ್ಲ ಗಲೀಜೆಲ್ಲ ಆಗ್ತಾ ಉಂಟಾಯ್ತಾ. ನೋಡಿ ಅಂತೆ, ಇದು ಆಮೆ ಅಂತ. ಇದನ್ನು ಕೆಲವು ಕಡೆ ಎಲ್ಲ ಪಲ್ಯ ಎಲ್ಲ ಮಾಡ್ತಾರಂತೆ, ನಾವು ಮಾಡುದಿಲ್ಲ. ನಾನು ನಿಮಗೆ ಜಸ್ಟ್ ತೋರಿಸ್ಲಿಕ್ಕೆ ಅಂತ. ನಮಗೆ ಅಲ್ಲಿ ಸಿಕ್ಕಿತಾಯ್ತಾ, ಬೆಂಡೆಕಾಯಿ ಗಿಡ ಹತ್ತಿರ ಬಂದಿತ್ತಿದು. ಇದರ ತಲೆ ಎಲ್ಲ ಒಳಗಡೆ ಆಗ್ತಾ ಉಂಟು ಇದು. ಹಾಗೆ ಇದನ್ನೀಗ ಬಿಡಲಿಕ್ಕೆ ನಾನು ಆಯಿತಾ. ಇಲ್ಲಿ ಒಂದು JCB ಕಾಣಿಸ್ತಾ ಉಂಟಾ? ಕರೆಕ್ಟಾಗಿ ನೋಡಿ ಅಂತೆ. ನೋಡಿ, ಇಲ್ಲಿ ಒಬ್ಬರು ಛತ್ರಿ ಹಿಡ್ಕೊಂಡು ನಿಂತಿದ್ದಾರೆ, ಅವರು ಓನರ್ ಅವರು. ಇಲ್ಲಿ ಒಂದು JCB ನೋಡಿ ನೋಡಿ, ಮಣ್ಣೆಲ್ಲ ತೆಗಿತಾ ಇದೆ.
ನಮಗೆ ಆಮೆ ಸಹ ಅಲ್ಲೇ ಸಿಕ್ಕಿದೆ ಆಯಿತಾ. ಈಗ ಅವರು ತಂದು ಕೊಟ್ಟರು ನೋಡಲಿಕ್ಕೆ, ನನಗೆ ವಿಡಿಯೋ ಮಾಡಲಿಕ್ಕೆ ಅಂತ. ಹಾಗೆ ಅಲ್ಲಿ ಸ್ವಲ್ಪ ಜೇನು ಸಿಕ್ಕಿದೆ ಅಂತ ನನಗೆ ಸಹ ಕೊಟ್ಟರು. ನಾನೀಗ ಅದನ್ನು ನಿಮ್ಮ ಜೊತೆ ತೋರಿಸ್ತೇನೆ ನೋಡಿ. ತುಂಬ ಬ್ಯುಸಿ ಆಯಿತಾ. ನೋಡಿ, ನಾನಿಲ್ಲಿ ಮಲ್ಲಿಗೆ ಇನ್ನೂ ಚೆಂಡು ಮಾಡಬೇಕು, ಹೀಗೆ ರೌಂಡ್ ಮಾಡಿ ಇಟ್ಟಿದ್ದೇನೆ. ಅಂದರೆ ಸ್ವಲ್ಪ ಎಲ್ಲ ಮಾರ್ಕೆಟ್ಗೆ ಕೊಟ್ಟಾಯಿತು, ಇದಿಷ್ಟು ಇನ್ನು ಕೊಡಲಿಕ್ಕೆ ಉಂಟು. ಹಾಗೆ ನೋಡಿ, ಇಲ್ಲಿ ಜೇನು ನೋಡಿ ಅಂತೆ. ಇದು ಜೇನು ಅಂತ ಹೇಳ್ತಾರೆ ಅವರು, ಅಂದರೆ ಒಳ್ಳೆಯದುಂಟು ಅಂತ. ಈಗ ನಾನು ಇದನ್ನು ಟೆಸ್ಟ್ ಮಾಡಬೇಕು, ಕಟ್ ಮಾಡುವಾಗ ಗೊತ್ತಾಗ್ತದೆ ಅಲ್ಲ. ನಿಮಗೆ ಕಾಣಿಸ್ತಾ ಉಂಟಲ್ಲ ನೋಡಿ ಅಂತೆ. ಅಂದರೆ ಕರೆಕ್ಟಾಗಿ ಕಾಣಿಸ್ತಾ ಉಂಟಾ ಗೊತ್ತಿಲ್ಲ, ನಾನು ನಿಮ್ಮೆದುರೇ ಕಟ್ ಮಾಡುವ ಅಂತ. ನೋಡಿ ಅಂತೆ. ಓ, ಇದರಲ್ಲಿ ಎಷ್ಟು ಜೇನುಂಟಲ್ಲ, ಸೂಪರ್ ರೀ. ನೋಡಿ ಅಂತೆ. ನೋಡಿ ಅಂತೆ ಜೇನು. ಎಂತ ಗೊತ್ತುಂಟ, ನಾನು ವಿಡಿಯೋ ಮಾಡಬೇಕಾದ್ರೆ ನನಗೆ ತುಂಬ ಆಸೆ ಆಯ್ತು ಆಯಿತಾ, ಅದನ್ನೀಗ ತಿಂದೇ ಬಿಡುವ ಅಂತ. ನೋಡಿ ಅಂತೆ, ಎಷ್ಟು ಚಂದ ಉಂಟು ನೋಡಿ ಅಂತೆ. ನೋಡಿ, ನ್ಯಾಚುರಲ್. ನಾನು ಸ್ವಲ್ಪ ಜೇನು ತಿಂದು ಈಗ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೇನೆ ಆಯಿತಾ. ತುಂಬ ಚೆನ್ನಾಗಿತ್ತು ಮಾತ್ರ, ಅಷ್ಟೇ ಟೇಸ್ಟಿಯಾಗಿತ್ತು. ನಿಜ ಹೇಳಬೇಕಂದ್ರೆ ನಾವೇ ಪುಣ್ಯವಂತರಲ್ವಾ, ಇದೆಲ್ಲ ನೋಡಬೇಕು. ನಮಗೆ ಹಣ ಕೊಟ್ಟರೆ ಸಹ ಅದು ಪ್ಯೂರ್ ಅಂತ ಗೊತ್ತಿರೋದಿಲ್ಲ. ಆದರೆ ನೋಡಿ ಅಂತೆ, ಈ ಥರ ಎಲ್ಲ ಎಲ್ಲಿ ಸಿಗ್ತದೆ ಅಲ್ವಾ? ಅದಕ್ಕೆ ಹೇಳೋದು ಕೃಷಿ ಅಂದರೆ ಅದೆಲ್ಲ ಇರ್ತದೆ ಅಲ್ವಾ. ಅಂದರೆ ಇದು ಹಳ್ಳಿ ಅಲ್ವಾ, ಗುಡ್ಡಗಾಡು ಪ್ರದೇಶ ಸ್ವಲ್ಪ, ಹಾಗೆ ಇದೆಲ್ಲ ನಮಗೆ ನೋಡಲಿಕ್ಕೆ ಸಹ ಸಿಗ್ತದೆ ಅಲ್ಲ. ಹಾಗೆ ಇವತ್ತಿನ ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ಇಂಥನ್ನೆಲ್ಲ ಇನ್ನು ತೆಗಿಬೇಕು, ಇದರಲ್ಲಿ ಎಷ್ಟೆಲ್ಲ ಸಿಗ್ತದೆ ಅಂತ ಈಗ ನೋಡಲಿಕ್ಕೆ ಉಂಟು. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.